ನಮಸ್ಕಾರ ರೈತ ಬಾಂಧವರೇ, ದ್ರಾಕ್ಷಿ ಗುರು ಗ್ರೇಪ್ಸ್ consultancy ಇದರಲ್ಲಿ ನಿಮಗೆ ಎಲ್ಲರಿಗೂ ಸ್ವಾಗತ. ನಾವು ಇದ್ರಲ್ಲಿ ಮ್ಯಾಗ ಒಂದು ವಿಡಿಯೋ ಮಾಡಿದ್ವಿ, ಲಾಸ್ಟ್ ವಿಡಿಯೋ. ಆದ್ರೆ ಇನ್ನೂ ರೈತರೊಳಗೆ ಒಂದಿಷ್ಟು ಸಂಭ್ರಮ ಐತಿ ಇದ್ರಲ್ಲಿ ಬಗ್ಗೆ. ನಾವು ಏನೈತಿ ಇದ್ರೆಲ್ಲ ಹೊಡೆಯುವಾಗ ಏನು ರೂಲ್ಸ್, ಏನು ಕಂಡೀಷನ್ಸ್ ಅದಾವು, ಏನು ರೂಲ್ಸ್ ಫಾಲೋ ಮಾಡಬೇಕು ಅದನ್ನು ಮತ್ತೊಮ್ಮೆ ನಾನು ಹೇಳ್ತೀನಿ. ಏನಂದ್ರೆ ಈಗ ಇದ್ರಲ್ಲಿ ಹೊಡೆಯೋದಕ್ಕಿಂತ ಮೊದಲ ಮತ್ತು ಉದ್ರಲ್ಲಿ ಹೊಡೆದ ನಂತರ ಗಿಡದ ಮ್ಯಾಗ ನೀರಿನ ಸೊ ನಾರ್ಮಲಿ ಸ್ಟ್ರೆಸ್ ಇರಬೇಕು. ಎಲ್ಲರ್ಕಿಂತ ಮುಖ್ಯ ಭಾಗ ಅಂದ್ರೆ ಅದೈತಿ ಇದ್ರಲ್ಲಿ ರಿಸಲ್ಟ್ ಬರಾಕ. ಗಿಡದ ಮ್ಯಾಗ ಸ್ಟ್ರೆಸ್ ಇರ್ಬೇಕು, ನಾರ್ಮಲಿ ಸ್ಟ್ರೆಸ್ ಇರ್ಬೇಕು, ಭಾಳನು ಸ್ಟ್ರೆಸ್ ಏನು ಇರಬಾರ್ದು. ಆದ್ರೆ ಈಗೇನೈತಿ, ಮಳೆ ಸಾಕಷ್ಟು ಆಗಿ ಹೋಗಿದ್ದಾವು, ಭಾಳ ಸ್ಟ್ರೆಸ್ ಏನು ಎಲ್ಲಿಯೂ ಇಲ್ಲ. ಆದರೂ ನೀವು ಮ್ಯಾಗ ಮ್ಯಾಗ ಈಗ ಮಳೆ ನಿಂತಾಗಿಂದ ನೀರು ಬಿಟ್ಟಿರಬೇಕು. ಇದ್ರಲ್ಲಿ ಬಿಡೋಕ್ಕಿಂತ ಮೊದ್ಲು ನಾಲ್ಕು ದಿವಸ, ಇದ್ರಲ್ಲಿ ಹೊಡೆದ ನಂತರ ನಾಲ್ಕು ದಿವಸ, ಈ ಎಂಟು ದಿವ್ಸನಾಗ ನೀರು ಬಿಡೋದಿಲ್ಲ. ಈ ಎಂಟು ದಿವ್ಸನಾಗ ನೀರಿಂದ ಒಂದು ಈ ಸ್ವಲ್ಪ ಸ್ಟ್ರೆಸ್ ಗಿಡದ ಮ್ಯಾಗ ಬಿತ್ತಂದ್ರನ ಇದ್ರಲ್ಲಿ ರಿಸಲ್ಟ್ ಚಲೋ ಬರೋದೈತಿ. ಮತ್ತು ಎಲೆ ಉದುರು ಅದಾವು, ಎಲ್ಲ ಸರಿಯಾಗಿ ಆಗೋದೈತಿ. ನ್ಯೂಟ್ರಿಯೆಂಟನ್ನು ಹೊಳ್ಳಿ ಕಡ್ಯಾಕ ಹೋಗುವದಾವು. ಇನ್ನು ಈ ಪೀರಿಯಡ್ದಾಗ ಮಳೆ ಆತಂದ್ರೆ ಏನು ಮಾಡೋದ? ಮಳೆ ಆತಂದ್ರೆ ಯಾರಿಗೇನು ಮಾಡಕ್ಕೆ ಬರಂಗಿಲ್ಲ. ಅದನ್ನಷ್ಟು ನಾವು ಅಡ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಆ ಜಾಗಕ್ಕೆ ರಿಸಲ್ಟ್ ಸಾಕಷ್ಟು ಬರಂಗಿಲ್ಲ. ಈ ಥರ ಐತಿ. ಮತ್ತೊಂದು ಏನೈತಿ ಅಂದ್ರೆ, ಇದ್ರಲ್ಲಿ ಹೊಡೆಯುವಾಗ ಮಿನಿಮಮ್ ನಾಲ್ಕುನೂರು ಲೀಟ್ರ್ ನೀರು ಹೊಡಿಬೇಕು. ನಿಮಗೆ ಮೊದಲಿನ ವಿಡಿಯೋದಾಗ ಹೇಳೈತಿ. ಒಂದು ಲೀಟ್ರ್ ಇತ್ರೇಲ್ ಅಂದ್ರೆ ಎರಡೂವರೆ ಎಮ್ ಎಲ್ದಂಗೆ ಬಿತ್ತು. ಎಕರೆಗೆ ಒಂದು ಲೀಟ್ರ್ ಇತ್ರೇಲ, ನಾಲ್ಕುನೂರು ಲೀಟ್ರ್ ನೀರು, ಈ ಪ್ರಕಾರ ಹೊಡಿಬೇಕು. ಆ ನಂತರ ಮತ್ತು ಏನು ವಿಶೇಷ ಕಾಳಜಿ ತೊಗೋಬೇಕು ಅವಾಗಂದ್ರೆ, ಪಿ ಎಚ್ದು ಭಾಳ ಕನ್ಫ್ಯೂಷನ್ ಐತಿ ಪಿ ಎಚ್ ಬಗ್ಗೆ. ಈಗೇನೈತಿ, ನೀರಾಗ ಮೊದ್ಲು ಏನೈತಿ, ಸೈಟ್ರಿಕ್ ಆ್ಯಸಿಡರೇ ಹಾಕ್ರಿ, ಇಲ್ಕಾರ ಜೀರೋ ಬಾವನ್ ಚೌತಿ ಸರಿ ಹಾಕ್ರಿ. ಸೈಟ್ರಿಕ್ ಆ್ಯಸಿಡ್ ಹಾಕ್ರೆ ನೂರಕ್ಕೆ ಐವತ್ತು ಗ್ರಾಮ್ ತನಕ ಭಾಳ ಆತು, ಅದ್ರಕ್ಕಿಂತ ಮುಂದೇನು ಹಾಕೋದು ಅವಶ್ಯಕತೆ ಇಲ್ಲ. ನೂರಕ್ಕೆ ಐವತ್ತು, ನೂರು ಲೀಟ್ರ್ ನೀರಿಗೆ ಐವತ್ತು ಗ್ರಾಮ್ ಸೈಟ್ರಿಕ್ ಆ್ಯಸಿಡ್ ಹಾಕೋದೈತಿ. ಆಮೇಲೆ ನಂತರ ಇದ್ರಲ್ಲಿ ಹಾಕೋದೈತಿ. ಇಲ್ಕಾರ ಏನು ಮಾಡೋದೈತಿ, ಜೀರೋ ಬಾವನ್ ಚೌತೀಸ್ ಎರಡರಿಂದ ಎರಡೂವರೆ ಗ್ರಾಮ್ ಪರ್ ಲೀಟರ್, ಅಂದ್ರೆ ನೂರು ಲೀಟ್ರ್ಗೆ ಎರಡು ನೂರಿಂದ ಎರಡು ನೂರ ಐವತ್ತು ಗ್ರಾಮ್ ಜೀರೋ ಬಾವನ್ ಚೌತೀಸ್ ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಈ ಗೊಬ್ಬರ ಮೊದಲು ಹಾಕೊಳ್ಳೋದೈತಿ ಸ್ಪ್ರೇ ಗ್ರೇಡ್ದ. ಆ ನಂತರ ಇದ್ರಲ್ಲಿ ಹಾಕಿಸಿಂದ ಸಿಂಪರಣೆ ಮಾಡೋದೈತಿ. ಸಿಂಪರಣೆ ಮಾಡುವಾಗ ಖಡಕ್ ಬಿಸಿಲು ಇರಬಾರ್ದು, ಒಂದಿಟ್ಟು ಲೋ ಟೆಂಪ್ರೇಚರ್ದಾಗನ ಮುಂಜಾನೆ ಇಲ್ಕಾರ ಸಾಯಂಕಾಲ ಹತ್ರ ಸ್ಪ್ರೇ ತೊಗೋಬೇಕು. ಇವಿಷ್ಟು ರೂಲ್ಸ್ ನೀವು ಫಾಲೋ ಮಾಡ್ರಿ ಅಂದ್ರೆ ಇದ್ರಲ್ದ ರಿಸಲ್ಟ್ ಚೆನ್ನಾಗಿ ಬಂದೇ ಬರ್ತಾವು. ಏನೈತಿ, ನಾವೀಗ ಶೆಡ್ಯೂಲ್ ಯಾರ್ಯಾರು ಯಾರ್ಯಾರು ನಮ್ದು ಮೆಂಬರ್ಶಿಪ್ ತೊಗೊಂಡಾರ ಈಗ ದ್ರಾಕ್ಷಿ ಗುರು ಗ್ರೇಪ್ಸ್ ಕನ್ಸಲ್ಟೆನ್ಸಿಗೆ ಏನೈತಿ ನಿಮ್ದು ಫೀ ಕಟ್ಟಿಕೇಶಿಂದ ಏನು ಮೆಂಬರ್ಶಿಪ್ ತೊಗೊಂಡೇರಿ ಅವ್ರಿಗೆಲ್ಲರಿಗೂ ಶೆಡ್ಯೂಲ್ ಬಂದೈತಿ ಈಗ. ಆ ಪ್ರಕಾರ ಆ ಶೆಡ್ಯೂಲ್ದಾಗ ಏನು ಕೊಟ್ಟಿದ್ದೀವಿ ನಾವು, ಛಾಟ್ನಿಗಿಂತ ಹತ್ತು ದಿವಸ ಮೊದ್ಲು ಫಾಸ್ಫರಿಕ್ ಆ್ಯಸಿಡ್ ಮೂರು ಕೆ ಜಿ, ಹದಿಮೂರು ಜೀರೋ ನಲವತ್ತೈದು ಐದು ಕೆ ಜಿ ಈ ಪ್ರಕಾರ ಕೊಟ್ಟಿದ್ದೀವಿ. ಅದೇನು ಡೋಸ್ ಐತ್ಲ ಅದ್ರಕ್ಕಿಂತ ಮಿನಿಮಮ್ ನಾಲ್ಕು ದಿವ್ಸ ಮೊದ್ಲು ನೀವು ಎತ್ರೆಲ್ ಸ್ಪ್ರೇ ಹೋಗಿರ್ಬೇಕು. ಅಂದ್ರೆ ಹದಿನಾಲ್ಕರಿಂದ ಹದಿನೈದು ದಿವ್ಸ ಮೊದ್ಲು ಸ್ಪ್ರೇ ಹೋತಂದ್ರೆ ಬರೋಬ್ಬರಿ ಆ ಡೋಸ್ ದಿವಸ ನಿಮ್ಗೆ ನೀರು ಬಿಡಾಕ ಬರ್ತೈತಿ. ನೀವು ಇತ್ ಇವತ್ತು ಇದ್ರಲ್ಲಿ ಹೊಡೆದ್ರಿ, ಇಲ್ಕಾರ ಎರಡು ದಿವಸ ಆತು ಇದ್ರಲ್ಲಿ ಹೊಡೆದ್ರಿ ಮತ್ತು ನಿಮ್ದು ಡೋಸ್ ಆದ್ ಬಂದೈತೆ ಅಂದ್ರೆ ನೀವು ಲಗೇನ ನೀರು ಬಿಡೋಕೆ ಆಗಂಗಿಲ್ಲ. ನೀರು ಬಿಟ್ರೂ ಇದ್ರಲ್ಲಿ ರಿಸಲ್ಟ್ ಬೇಕಂಗೆ ಆಗಂಗಿಲ್ಲ. ಅದಕ್ಕೆ ಹತ್ತು ದಿವ್ಸ ಮೊದಲು ಆದ ಡೋಸ್ ಐತಿ, ನಮ್ಮದು ಮಿನಿಮಮ್ ಒಂದು ಹದಿನಾಲ್ಕು ಹದಿನೈದು ದಿವ್ಸ ಮೊದಲು ಇದ್ರಲ್ಲಿ ಸ್ಪ್ರೇ ಹೋಗಬೇಕು. ಅಂದ್ರೆ ಅದೆಲ್ಲ ಶೆಡ್ಯೂಲ್ದಾಗ ಬರೋಬ್ಬರಿ ಕರೆಕ್ಟ್ ಕೊಂಡಿರ್ತೈತಿ. ಆದ ನಂತರ ಏನೈತಿ, ಹದಿಮೂರು ಜೀರೋ ನಲವತ್ತೈದು ಮತ್ತು ಫಾಸ್ಫರಿಕ್ ಆ್ಯಸಿಡ್ ಬಿಡಾಂತ್ಲೆ ನಾಲ್ಕು ದಿವಸದಲ್ಲಿ ಅಂದ್ರೆ ಚಾಟ್ನಿಗಿಂತ ಒಂದು ನಾಲ್ಕು ಐದು ದಿವ್ಸ ಮೊದ್ಲು ಮತ್ತೊಂದು ಡೋಸ್ ಏನೈತಿ ಹ್ಯೂಮಿಕ್ ಆ್ಯಸಿಡ್ ಒಂದು ಲೀಟ್ರ್ ಪರ್ ಎಕರ್. ಮತ್ತು ಅದ್ರ ಜೊತೆಲೆ ಏನೈತಿ ಒಬ್ಬೊಬ್ರಿಗೆ ನಾವು ಹದಿಮೂರು ಜೀರೋ ನಲವತ್ತೈದು ಅವ್ರ ಮನ್ನ ಮತ್ತು ಇದನ್ನ ಏನೈತಿ ಅದರ ಪ್ರಕಾರ ಒಬ್ಬೊಬ್ರಿಗೆ ಹನ್ನೊಂದು ಹದಿಮೂರು ಜೀರೋ ನಲವತ್ತೈದು ಎರಡನೇ ಡೋಸ್ ಕೊಟ್ಟಿದ್ದೀವಿ, ಒಬ್ಬೊಬ್ರಿಗೆ ಫುಲ್ವಿಕ್ ಆ್ಯಸಿಡ್ ಕೊಟ್ಟಿದ್ದೀವಿ. ಆ ಪ್ರಕಾರ ಏನೇನು ನಿಮ್ಗೆ ಏನು ಡೋಸ್ದಾಗ ಬಂದೈತಿ ಆ ಪ್ರಕಾರ ನೀವು ಅದನ್ನು ಬಿಟ್ಕೊಳ್ದೈತಿ. ಆ ನಂತರ ಚಾಟ್ನಿ ಪೇಸ್ಟಿಂಗ್ ಬತ್ತು. ಪೇಸ್ಟಿಂಗ್ ಮಾಡುವಾಗ ಏನೈತಿ, ಡಾರ್ಮೆಕ್ಸ್ದಾಗ ಏನೇನು ಹಾಕಬೇಕು, ಒಂದು ಡಾರ್ಮೆಕ್ಸು, ಆಮೇಲೆ ಸಲ್ಫೆಕ್ಸ್ ಅಂದ್ರೆ ಸಲ್ಫರ್ ಡಬ್ಲ್ಯೂ ಪಿ ಸಲ್ಫರ್ ಬರ್ತೈತಿ, ಆ ಸಲ್ಫರ್ ಹಾಕೋದೈತಿ. ಆನಂತರ ಎಮ್ ಫೋರ್ಟಿ ಫೈವ್ ಹಾಕೋದೈತಿ. ಆನಂತರ ನೀವು ಕಲರ್ ಬೂಸ್ಟ್ ಹಾಕೋದೈತಿ. ಇವು ನಾಲ್ಕು ಹಾಕೋದೈತಿ. ನಾಲ್ಕು ಬಿಟ್ಟು ಮತ್ತೆ ಯಾವುದು ಏನೂ ಹಾಕಕ್ಕೆ ಹೋಗೋದಿಲ್ಲ. ಯಾವುದು ಜರ್ಮಿನೇಟರ್ ಹಾಕುವ ಅವಶ್ಯಕತೆ ಇಲ್ಲ, ಯಾವುದು ಏನು ಹದಿಮೂರು ಜೀರೋ ನಲವತ್ತೈದು ಹಾಕೋದು ಅವಶ್ಯಕತೆ ಇಲ್ಲ. ಇವು ನಾಲ್ಕಂದ್ರೆ ನಾಲ್ಕು ಹಾಕೋದೈತಿ, ಹೆಚ್ಚಿಗೆ ಏನು ಹಾಕಕ್ಕೆ ಹೋಗೋದಿಲ್ಲ. ಅದ್ರಾಗ ಸ್ಟಿಕ್ಕರ್ ಅನ್ಕ ಒಟ್ಟ ಹಾಕೋದಿಲ್ಲ, ಸ್ಟಿಕ್ಕರ್ ಹಾಕು ಹಾಕೋದಿಲ್ಲ. ಈ ಪ್ರಕಾರ ನೀವು ಏನೈತಿ ಹಚ್ಕೊಳ್ದೈತಿ. ಅದರ ಪ್ರಮಾಣ ಏನೈತಿ, ಯಾರು ಮೆಂಬರ್ಶಿಪ್ ತಗೋತಾರೋ ಅವ್ರಿಗೆ ನಾವು ಶೆಡ್ಯೂಲ್ ಕಳಿಸ್ತೀವಿ, ಅದ್ರಾಗ ನಿಮ್ಗೆ ಅದರ ಪ್ರಮಾಣ ಏನೈತಿ ಅದು ಗೊತ್ತಾಗ್ತೈತಿ. ಆದ ನಂತರ ಈಗ ಏನೈತಿ, ಯಾರ್ಯಾರಿಗೆ ಶೆಡ್ಯೂಲ್ ಬಂದೈತಿ, ಮೆಂಬರ್ಶಿಪ್ ಯಾರ್ಯಾರು ತೊಗೊಂಡಾರು, ಯಾರಿಗೆ ಶೆಡ್ಯೂಲ್ ಬಂದೈತಿ ಅವ್ರಿಗೆ ಈಗ ಒಂದಿಟ್ಟು ಮಹತ್ವ ಸೂಚನೆ ಅದಾವು. ನಿಮಗೆ ಏನು ನಾವು ಸ್ಪ್ರೇದ ಏನು ಶೆಡ್ಯೂಲ್ ಕೊಟ್ಟಿರ್ತೈತಿ, ಇದ್ರಲ್ಲಿ ಸ್ಪ್ರೇ ಹೊಡಿದಿರಲಿ, ಚಾಟ್ನಿ ನಂತರ ಹೊಡಿದು ಬೋರ್ಡೋ ಸ್ಪ್ರೇ ಇರಲಿ, ಬೋರ್ಡೋ ಸ್ಪ್ರೇ ತನಕ ಈಗ ಎಲ್ಲರಿಗೂ ಶೆಡ್ಯೂಲ್ ಕೊಟ್ಟಿದ್ದೈತಿ. ಅದ್ರ ಮುಂದಿನ ಸ್ಪ್ರೇ ಏನೈತಿ ನಿಮ್ಮ ಚಾಟ್ನಿ ಆಗಂತಲೇ ನೀವು ಫೋನ್ ಮಾಡಿ ಹೇಳೋದೈತಿ ಚಾಟ್ನಿ ಆಗೈತಿ ಅಂತ. ಅದ್ರ ಮುಂದಿನ ಸ್ಪ್ರೇನು ನಿಮಗೆ ಹೇಳ್ತೀವಿ. ಈಗ ಏನು ಹಣ್ಣು ಸ್ಪ್ರೇದು ಏನು ಇರ್ತೈತಿ, ಇದ್ರಲ್ಲಿ ಸ್ಪ್ರೇ ಮತ್ತು ಬೋರ್ಡ್ ಸ್ಪ್ರೇ ಹೇಳಿದ್ವಿ. ಈಗ ಇದ್ರಾಗ ಏನೈತಿ, ಏನು ಸ್ಪ್ರೇದು ಏನು ಶೆಡ್ಯೂಲ್ ಇರ್ತೈತಿ ಎಲ್ಲ ನೂರು ಲೀಟ್ರದ ಪ್ರಮಾಣದಾಗ ಬರೆದು ಕೊಟ್ಟಿರ್ತೈತಿ. ಸ್ಪ್ರೇ ಶೆಡ್ಯೂಲ್ ಎಷ್ಟು ಇರಲಿ ಅದೆಲ್ಲ ನೂರು ಲೀಟ್ರ್ ಪ್ರಮಾಣದಾಗ. ಡ್ರಿಪ್ದು ಏನು ಕೊಟ್ಟೈತಿ ಈಗ ಡ್ರಿಪ್ದು ಇದ್ರ ಮುಂದೆನೂ ಏನು ಕೊಡೋರು ಅದು ಪರ್ ಎಕರ್ ಪ್ರಮಾಣ ಇರ್ತೈತಿ. ನೀವು ಒಂದೂವರೆ ಎಕರೆ ಇತ್ತಂದ್ರೆ ಅದರ ಪ್ರಕಾರ ನೀವು ಹೆಚ್ಚಿಗೆ ಮಾಡ್ಕಿಸಿಂದು ಬಿಡಬೇಕು. ನಿಮ್ಮ ಪ್ಲಾಟ್ ಪ್ರಕಾರ ನಾವು ಶೆಡ್ಯೂಲ್ ಕಳ್ಸಂಗಿಲ್ಲ, ಪರ್ ಎಕರ್ ಇರ್ತೈತಿ ಅದ. ನೀವು ಎಕರ್ ಇತ್ತಂದ್ರೆ ಅಷ್ಟೇ ಬಿಡಬೇಕು, ಎರಡು ಎಕರೆ ಇತ್ತಂದ್ರೆ ಅದರ ಡಬಲ್ಲೇ ಬಿಡಬೇಕು. ನಿಮ್ಮ ಪಡ ಎಷ್ಟೈತಿ ಏನೈತಿ ಅದು ನಾವು ಮ್ಯಾಗ ಮೆನ್ಷನ್ ಮಾಡಿರ್ತೀವಿ, ಎಕರ್ ಡೋಸ್ ಐತೈತೆ ಮ್ಯಾಗ ಮೆನ್ಷನ್ ಮಾಡಿರ್ತೈತಿ, ನೂರು ಲೀಟ್ರ್ ಪ್ರಮಾಣ ಐತೈತೆ. ಈ ಪ್ರಕಾರ ನೀವು ಮಾಡಿರಿ. ಡಾರ್ಮೆಕ್ಸ್ದು ಏನೈತಿ ಹತ್ತು ಹತ್ತು ಲೀಟ್ರದನ್ನು ಕೊಟ್ಟಿರ್ತೈತಿ, ನಿಮಗೆ ಎಷ್ಟು ಹತ್ತೈತಿ ಆ ಪ್ರಕಾರ ನೀವು ಮಾಡ್ಕೋಬೇಕು. ಇದಾತು ಜನರಲ್ ಒಂದು ಇನ್ಫಾರ್ಮೇಷನ್ ನಮ್ಮ ಯಾರು ಮೆಂಬರ್ ಅದಾರ ಅವ್ರಿಗೆ. ಅದ ನಂತರ ಮತ್ತೊಂದು ಈಗ ಹೇಳೋದಂತಂದ್ರೆ ಈಗ ಇನ್ನು ಯಾರು ಮೆಂಬರ್ಶಿಪ್ ತೊಗೊಳವ್ರು ಅದಾರ, ಅವ್ರಿಗೆ ಯಾರಿಗೆ ಗೊತ್ತೈತಿ, ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಹೇಳ್ತೇನೆ. ನೀವೇನೈತಿ ನಮ್ಮದು ಮೆಂಬರ್ಶಿಪ್ ಏನೈತಿ ಇದು ಎರಡೂವರೆ ಸಾವಿರ ಪರ್ ಪ್ಲಾಟಿಗೆ ಒಂದು ಪಡಕ ಎರಡೂವರೆ ಸಾವಿರದಂಗೆ ಫೀ. ಮೊದಲು ನೀವು ಅಡ್ವಾನ್ಸ್ ತುಂಬಿಕೇಸಿಂದ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಆದ ನಂತರ ನಿಮ್ಗೆ ಚಾರ್ಟ್ ಬರಕ್ಕೆ ಚಾಲು ಆಕೈತಿ. ಎಂಟೆಂಟು ದಿವಸ ಎಂಟೆಂಟು ದಿವಸದ ಹಿಂಗೆ ಚಾರ್ಟ್ ನಾವು ಕೊಡ್ತಿರ್ತೀವಿ. ತಿ- ಪೂರ್ತಿ ನಿಮ್ದು ಕಾಯಿ ಕಟಾವು ಆಗೋ ತನಕ, ಹಾರ್ವೆಸ್ಟಿಂಗ್ ಆಗೋ ತನಕ ಈ ಶೆಡ್ಯೂಲ್ ನಿಮ್ಗೆ ಸಿಗೋದಿರ್ತೈತಿ. ಅದ್ರಾಗ ಏನೈತಿ, ಸ್ಪ್ರೇ ಇರಲಿ, ಫರ್ಟಿಗೇಷನ್ ಇರಲಿ, ವಾಟರ್ ಮ್ಯಾನೇಜ್ಮೆಂಟ್ ಇರಲಿ, ಪಿ ಜಿ ಆರ್ ಮ್ಯಾನೇಜ್ಮೆಂಟ್ ಇರಲಿ, ಕ್ಯಾನೋಪಿ ಮ್ಯಾನೇಜ್ಮೆಂಟ್, ಯಾವ ಕೆಲಸ ಯಾವಾಗ ಮಾಡಬೇಕು, ಯಾವ ಥರ ಮಾಡಬೇಕು, ಇದನ್ನೆಲ್ಲ ನಿಮಗೆ ನಾವು ಸವಿಸ್ತರವಾಗಿ ಹೇಳ್ತೀವಿ. ಅದಕ್ಕೆ ನೀವು ಸಾಯಿಲ್ ರಿಪೋರ್ಟ ಮತ್ತು ನೀರಿನ ರಿಪೋರ್ಟ ಇದೊಂದು ತೆಗಿಸ್ಕೇಸಿಂದ ನಮ್ಮ ಕಡೆ ಕೊಡಬೇಕು. ನಮ್ಮ ಕಡೆಯಿಂದ <clears throat> lab ಯಾವ್ದಾರೆ ಅವೈಲೇಬಲ್ ಆಕೈತಿ ಅಂತ ಜಲ್ದಿನ ಎರಡು ದಿವ್ಸನಾಗ ಅನೌನ್ಸ್ ಮಾಡಿ ನಾ ಹೇಳ್ತೇನೆ. ಆ ಲ್ಯಾಬಿಗೆ ನೀವು ಕೊಟ್ರು ನಡಿತೈತಿ, ಇಲ್ಕರ ಅವ್ರು ನಿಮ್ಮ ತನಕ ಬರ್ತಾನೆ ಸ್ಯಾಂಪಲ್ ತೊಗೊಳೋರಿದ್ರೂ ನೀವು ಅವ್ರದ್ದೇನು ಚಾರ್ಜಸ್ ಐತಿ ಅದನ್ನು ಕೊಟ್ಟು ಕೇಸಿಂದ ನೀವು ಚೆಕ್ ಮಾಡಿಸ್ಕೋಬೋದು. ಆ ಪ್ರಕಾರ ಆತು. ಮತ್ತೊಂದು, ಇನ್ನು ಚಾಟ್ನಿ ಯಾರು ಹೊಡ್ಯಾವ್ರು ಅದಾರ ಇನ್ನು ಅವ್ರಿಗೆ ಒಂದು ಜನರಲ್ ಇನ್ಫಾರ್ಮೇಷನ್ ಇದು. ಈಗ ಚಾಟ್ನಿ ಏನೋ ಮುಂದೆ ಐತಿ ನಮ್ದು, ಅಕ್ಟೋಬರ್ದಾಗ ಐತಿ. ಈಗ ಯಾವ ಸ್ಪ್ರೇ ಹೊಡಿಬೇಕು ಏನು, ಈಗ ಎಲ್ಲ ಎಲ್ಲ ಕಡೆ ಸ್ಪ್ರೇ ಸ್ಟಾಪ್ ಆಗಿರ್ತಾವೆ, ಡೈರೆಕ್ಟ್ ಚಾಲು ಆಗೋದ್ರಿಂದ ಇತ್ರೇಲ್ ಸ್ಪ್ರೇನ ಚಾಲು ಆಗ್ತಿರ್ತೈತಿ. ಖರೆ ಅದಕ್ಕಿಂತ ಮುಂಚಿತ ಒಂದು ನಿಮ್ದು ಎಚ್ಚರಿಕೆ ಅಂತ ಹೇಳ್ತೀನಿ. ಯಾರ ಪ್ಲಾಟ್ದಾಗ <clears throat> ಉಡ್ದೆ ಅದಾವ ಈಗ, ಅಂದ್ರೆ ಚಾಟ್ನಿ ಹೊಡಿದೈತಿ ಮತ್ತು ಉಡ್ದೆ ಅದಾವು, ಅವ್ರು ಏನು ಮಾಡಬೇಕು, ಈಗ ಒಂದು ಸ್ಪ್ರೇ ತೊಗೊಂಡ್ರೆ ನಿಮಗೆ ಮುಂದೆ ಉಡ್ದೆ ಕಂಟ್ರೋಲ್ ಮಾ ಆಗಕ್ಕೆ ಭಾಳ ಕಂಟ್ರೋಲ್ ಸಹಾಯ ಆಕೈತಿ ಈ ಸ್ಪ್ರೇದ. ಇದ್ರಾಗ ಏನು ಮಾಡೋದೈತಿ, ಉಡ್ದ್ಯಾ ಇದು ಎಲ್ಲ ಕಡೆ ಚಟ್ನಿ ಮಾಡೋಕ್ಕಿಂತ ಮೊದಲಿನ ಪ್ಲಾಟ್ನಾಗ ಎಲ್ಲ ಕಡೆ ಸ ಸಣ್ಣಗೆ ಅದಾವು, ಎಲ್ಲಿ ಹೆಚ್ಚು ಅದಾವೆ ಎಲ್ಲಿ ಕಡಿಮೆ ಅದಾವು ಅದಾವು. ಅದಕ್ಕೇನು ಮಾಡೋದೈತಿ, ನೂರು ಲೀಟ್ರ್ ನೀರಿಗೆ ಫಿಫ್ಟಿ ಇ ಸಿ ಕ್ಲೋರೋ ನೂರು ಎಮ್ ಎಲ್ದಂಗೆ ಹಾಕೋದೈತಿ. ಮತ್ತು ಎಲ್ಲ ಕಡೆ ಸ್ಲೋ ಟ್ಯಾಕ್ಟರ್ ಇಟ್ಕೇಶನ್ ಎಲ್ಲ ಪದಸ್ಯರು ಒಂದು ಎಕರೆಗೆ ಒಂದು ಮೂರು ನೂರಿಂದ ಮೂರು ನೂರು ಲೀಟ್ರ್ ಮಿನಿಮಮ್ ಮೂರು ನೂರು ಲೀಟ್ರ್ ನೀರರೇ ಹೋಗ್ಬೇಕು. ಆ ಪ್ರಕಾರ ಸ್ಪ್ರೇ ಮಾಡಿರಿ. ಅದರಿಂದ ಏನಾಗ್ತೈತಿ, ಉಳ್ದೆ ಕಂಟ್ರೋಲ್ ಆಗಕ್ಕೆ ನಿಮ್ಗೆ ಹೆಲ್ಪ್ ಆಕೈತಿ. ತಿಳ್ಕೊರಿ, ನೀವು ಒಬ್ರು ಪ್ಲಾಟ್ ಹಚ್ಚಿ ಮತ್ತೊಬ್ರು ಪ್ಲಾಟ್ ಐತಿ, ಆ ಟೈಮ್ದಾಗ ಏನು ಮಾಡೋದು, ಯಾ ಇಬ್ಬರು ಕೂಡಿ ಒಮ್ಮೆಗೆ ಸ್ಪ್ರೇ ಮಾಡಬೇಕು. ಒಬ್ಬರ ಸ್ಪ್ರೇ ಮಾಡಿ ಆ ಟೈಮಿಗೆ ನಡೆಯಂಗಿಲ್ಲ. ಉಳ್ದೆ ಏನೈತಿ, ಈ ಕಡೆಯಿಂದ ನೀವು ಹೆಂಗೆ ಔಷಧ ಹೊಡ್ಕೋತ ಹೋಗ್ತೀರಿ ಹಂಗೆ ಹಾರ್ಕೋತ ಹೋಗಿ ಅವ್ರು ಬೇರೆದವ್ರು ಪಡ್ದಾಕೊಂಡಿರ್ತಾವೆ. ಮತ್ತು ಎರಡು ದಿವಸದಲ್ಲೇ ಮತ್ತೆ ನಿಮ್ಮಲ್ಲಿ ಬರ್ ಅವ್ರು ಯಾವಾಗ ಔಷಧ ಹೊಡ್ಯಕ್ಕೆ ಚಾಲು ಮಾಡ್ತಾರೋ ಅವಾಗ ನಿಮ್ಮಲ್ಲಿ ಬರ್ತಾವೆ. ಅದಕ್ಕೆ ಏನು ಮಾಡೋದೈತಿ, <clears throat> ಉಡ್ದೆ ಕಂಟ್ರೋಲ್ ಮಾಡುವಾಗ ಇಬ್ಬರು ಏನೈತಿ ಎರಡೂ ಕಡೆಯಿಂದ ಔಷಧ ಹೊಡ್ಕೋತ ಬರೋದೈತಿ. ನಟ್ ನಡ್ಬಾರ್ಕ ಅವು ಉಡ್ದೆ ಬಂದು ಸಿಕ್ಕೋತಾವು. ಅವಾಗ ನೀವು ಸ್ಪ್ರೇ ಮಾಡ್ತೀರಿ, ಅವಾಗ ಚೆನ್ನಾಗಿ ಆ ಥರದ ಕಂಟ್ರೋಲ್ ಬರ್ತೈತಿ. ಹಿಂಗೆ ಹಚ್ಚಿಗೆ ಹಚ್ಚಿಗೆ ಎಲ್ಲರೂ ಪ್ಲಾಟ್ ಇತ್ತಂದ್ರೆ ನಿಮ್ಮ ಇಂಟರ್ನಲ್ ನಿಮ್ಗೆ ಹೊಂದಾಣಿಕೆ ಮಾಡಿಕೊಂಡು ಎಲ್ಲರೂ ಒಂದೇ ದಿವಸ ಸ್ಪ್ರೇ ತೊಗೊಂಡ್ರೆ ಉಡ್ದೆ ಕಂಟ್ರೋಲ್ ಮಾಡೋಕೆ ಭಾಳ ಹೆಲ್ಪ್ ಆಗ್ತೈತಿ. ಇದೊಂದು ಜನರಲ್ ಇನ್ಫಾರ್ಮೇಷನ್ ನಿಮ್ಗೆ ನಾ ಹೇಳುವ ಅನಿಸ್ತು ಅನ್ನಂತಲೇ ಹೇಳಿ. ಇನ್ನು ಯಾರು ಪ್ಲಾಟ್ ರಿಜಿಸ್ಟರ್ ಮಾಡುವುದಾವ ಜಲ್ದಿನ ನೀವು ರಿಜಿಸ್ಟರ್ ಮಾಡ್ಕೋಬೋದು. ಎಷ್ಟು ಜಲ್ದಿ ರಿಜಿಸ್ಟರ್ ಮಾಡ್ಕೋತೀರಿ ಅಟ್ ಮೊದಲಿನ ಹಿಡ್ದ ಶೆಡ್ಯೂಲ್ ನಿಮ್ಗೆ ಕೊಡಾಕ ನಮಗೂ ಅನುಕೂಲ ಆಗ್ತೈತಿ. ನಮಸ್ಕಾರ.